ಉಡುಪಿಯಿಂದ ಉತ್ತರಕ್ಕೆ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ಗಳ ದೂರ, ಅಂದರೆ ಕುಂದಾಪುರ ಹೋಗುವ ರಸ್ತೆಯಲ್ಲಿ ಸಿಗುವ ಪುಟ್ಟ ಪಟ್ಟಣ ಅಂದರೆ ಸಾಲಿಗ್ರಾಮ ಪಟ್ಟಣ. ಸಾಲಿಗ್ರಾಮ ಪಟ್ಟಣವು ಸಾಂಪ್ರದಾಯಿಕ ಪರಂಪರೆ, ಸಂಸ್ಕೃತಿ, ಕಲೆ ಹಾಗೂ ಮನೋರಂಜನೆಗೆ ಬಹಳಷ್ಟು ಹೆಸರುವಾಸಿ. ಸಾಲಿಗ್ರಾಮದಲ್ಲಿ ಪ್ರಕೃತಿಯ ವೈಭವವೂ ಕೂಡ ವಿಭಿನ್ನ. ಅದಕ್ಕಾಗಿ ಮನರಂಜನಾ ವಿಷಯವಾಗಿ ಅರಸಿಕೊಂಡು ಹೋದದ್ದು ನಾವು ಈ ಕಯಾಕಿಂಗ್ ಪಾಯಿಂಟನ್ನು. ಕಯಾಕಿಂಗ್ ಪಾಯಿಂಟ್ ಅಂದ ಕೂಡಲೇ ನೆನಪಾಗಿದ್ದು zone fifty one Kodi.
The destination is on your left, Zone fifty-one Kodi Kayak Point.
ನಾವು ರೀಚ್ ಆಗಬೇಕಾದ್ರೆ ಸುಮಾರು ಹತ್ತು ಗಂಟೆ ಆಗಿದ್ರಿಂದ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇತ್ತು. ಆದರೆ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೋಡಿದಾಗ ಮಾತ್ರ ಕಳೆದೋಗಿದ್ದಂತೂ ನಿಜ.
ಹಾಯ್, ಹಲೋ, ನಮಸ್ತೆ. This is Sneha Pai from Content Diary. ನಾವಿವತ್ತು ಇದ್ದೇವೆ ಕಯಾಕಿಂಗ್ ಪಾಯಿಂಟ್ ಅಲ್ಲಿ. ಬಹಳಷ್ಟು ಆ, ಅದ್ಭುತವಾದ ಒಂದು ಪ್ರಕೃತಿಯ ಮಧ್ಯದಲ್ಲಿ ಕಯಾಕಿಂಗ್ ಅಂತ ಹೇಳುವಂಥದ್ದು ಬಹಳಷ್ಟು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಬೋಟ್ ರೈಡ್ ಯೂಶ್ವಲಿ ನಾವು ಎಲ್ಲ ಕಡೆಯಲ್ಲಿ ಮಾಡ್ತೇವೆ, ಆದರೆ ಕಯಾಕಿಂಗ್ ಅದು ಕೂಡ ಈ ಒಂದು ಹಿನ್ನೀರಿನ ಒಂದು ಬ್ಯಾಕ್ ವಾಟರ್ಸ್ ಏನು ಹೇಳ್ತೇವೆ, ಇದರಲ್ಲಿ ಕಯಾಕಿಂಗ್ ಮಾಡುವಂಥದ್ದು ತುಂಬ ಖುಷಿಯನ್ನು ಕೊಡ್ತದೆ. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಯಾವುದೇ ರೀತಿಯ ಟೈಮ್ ಲಿಮಿಟ್ ಇರುವುದಿಲ್ಲ. ಎಲ್ಲ ಟೈಮಲ್ಲಿ ಕೂಡ ಇವ್ರು ನಮಗೆ ಸಿಗ್ತಾರೆ. ಸೊ ಇಲ್ಲಿ ಕಯಾಕಿಂಗ್ ಅಂತ ಹೇಳುವಂಥದ್ದು ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತೆ. ನೋಡೋಣ, ತುಂಬ ಜನ ಇದರ ಬಗ್ಗೆ ಹೇಳ್ತಾ ಇದ್ರು. ಸೊ ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೇವೆ. ಸೊ ನಿಮಗೂ ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೇನೆ. ನೀವು ಕೂಡ ಝೋನ್ ಫಿಫ್ಟಿ ಒನ್ ಕೋಡಿ ಇಲ್ಲಿಗೆ ವಿಸಿಟ್ ಮಾಡಿ ಆ, ನೋಡಿ, ಇದರ ಎಲ್ಲ ವಿವರಗಳನ್ನು ನಿಮಗೆ ಕೊಡ್ತಾ ಇದ್ದೇನೆ. ಸೊ ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾವು ಬೋಟ್ ರೈಡನ್ನು ಮಾಡ್ತಾ ಇಲ್ಲಿನ ಒಂದು ನೇಚರ್ನ ಮಧ್ಯದಲ್ಲಿ ಆ, ಯಾವ ರೀತಿಯ ಖುಷಿಯನ್ನು ಕಾಣ್ಬೋದು ಅಂತ ಹೇಳೋದನ್ನು ನೋಡೋಣ.
ಝೋನ್ ಫಿಫ್ಟಿ ಒನ್ ಕೋಡಿಗೆ ಬರುತ್ತಿದ್ದಂತೆ ನನಗೆ ಬಹಳಷ್ಟು ಖುಷಿಯಾಗಿದ್ದು ಈ ಒಂದು ಮರದ ಸೇತುವೆ. ಮರದ ಸೇತುವೆಯ ಮೇಲೆ ನಡೆದುಕೊಂಡು ಹೋದರೆ ಸುತ್ತಲೂ ಇರುವ ಮ್ಯಾಂಗ್ರೋವ್ ಕಾಡುಗಳು ಹಾಗೂ ನೀರಿನ ಒಂದು ಚಲನೆ ಬಹಳಷ್ಟು ಒಂದು ಮನಸ್ಸಿಗೆ ಮುದವನ್ನು ನೀಡ್ತಾ ಇತ್ತು. ಫೋಟೋಗ್ರಫಿ, ವಿಡಿಯೋಗ್ರಫಿಯನ್ನು ಇಷ್ಟಪಡುವವರಿಗಂತೂ ಇದೊಂದು ಸುಂದರವಾದ ಸ್ಥಳ ಅಂತಲೇ ಹೇಳ್ಬೋದು. ಸಾಲಿಗ್ರಾಮದ ಪಾರಂಪಳ್ಳಿಯ ಹಿನ್ನೀರಿನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಇದು ಸೀತಾ ನದಿಯ ಹಿನ್ನೀರಿನ ಒಂದು ಘಟಕ. ಇಲ್ಲಿ ಕೆಲವಷ್ಟು ಕಯಾಕಿಂಗ್ ಪಾಯಿಂಟ್ಗಳಿವೆ. ಅದರಲ್ಲಿ ನಾವು ಆಯ್ದುಕೊಂಡದ್ದು ಝೋನ್ ಫಿಫ್ಟಿ ಒನ್ ಕೋಡಿ. ಕಾರಿಂದ ಇಳಿದ ಕೂಡಲೇ ಆದರಣೀಯವಾಗಿ ಮಾತನಾಡಿಸ್ತಾ ಯಾವ ರೈಡನ್ನು ತಗೊಳ್ತೀರಿ ಅಂತ ಹೇಳಿ ಕೇಳಿದರು. ಸೊ ಮತ್ತು ಯಾವುದಕ್ಕೆ ಎಷ್ಟೊತ್ತು ಪ್ರೈಸ್ ಇದೆ ಕೂಡ ಹೇಳಿದರು. ನನಗೆ ಲಾಗ್ಗೋಸ್ಕರ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡಲಿಕ್ಕಿದ್ದರಿಂದ ಕಯಾಕಿಂಗನ್ನು ತಗೊಳ್ಳಿಕ್ಕೆ ಆಗದಿದ್ರೂ ಕೂಡ ಬೋಟ್ ರೈಡ್ನ ಸೌಲಭ್ಯ ಇದೆ ಅಂತ ಹೇಳಿದರು. ಸೊ ನಾನು ಆಪ್ಟ್ ಮಾಡಿರುವಂಥದ್ದು ಬೋಟ್ ರೈಡ್. ಸೊ ಕಯಾಕಿಂಗ್ ಮಾಡಿದರೆ ಅನುಭವ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ಬೇರೆಯವರು ಕಯಾಕಿಂಗ್ ಮಾಡ್ತಾ ಇರೋದನ್ನು ನಾವಿಲ್ಲಿ ನೋಡಿದ್ವಿ.
ಬೋಟ್ ರೈಡನ್ನು ಪ್ರಾರಂಭಿಸಬೇಕಾದ್ರೆ ಒಂದು ಅದ್ಭುತವಾದ ಅನುಭವ. ಅಲ್ಲಲ್ಲಿ ವ್ಯೂ ಪಾಯಿಂಟ್ಗಳು ಇದ್ರೂ ಕೂಡ ಪ್ರಕೃತಿಯ ಮಧ್ಯದಲ್ಲಿ ಆ ಒಂದು ಬೋಟ್ ರೈಡ್ನಲ್ಲಿ ಸಂಚರಿಸಬೇಕಾದ್ರೆ ಬಹಳಷ್ಟು ಪ್ರಶಾಂತತೆ ಇತ್ತು. ದಟ್ಟ ಹಸಿರಿನ ಕಾಡುಗಳ ಮಧ್ಯೆ, ಅದು ಕೂಡ ಮ್ಯಾನ್ಗ್ರೋವ್ ಕಾಡುಗಳು, ಕಾಂಡ್ಲವನದ ಕಾಡುಗಳು ಏನು ಹೇಳ್ತವೆ, ಇದನ್ನ ನೋಡ್ತಾ ನೋಡ್ತಾ ಆ ನೀರಿನಲ್ಲಿ ಚಲಿಸ್ತಾ ಇದ್ರೆ ಬಿಸಿಲು ಕೂಡ ತಾಗಿದ್ದು ನಮಗೆ ಅರಿವಿಗೆ ಬರಲಿಲ್ಲ. ಸ್ವಲ್ಪನೇ ದೂರ ಹೋಗ್ಬೇಕಾದ್ರೆ ಆ ಪ್ರಕೃತಿಯ ಸೌಂದರ್ಯದ ನಡುವೆ ಪಕ್ಷಿಗಳ ಕೂಗು, ನೀರಿನ ಶಬ್ದ, ತಣ್ಣನೆಯ ಗಾಳಿ ಇವೆಲ್ಲವನ್ನ ನೋಡ್ತಾ ಇರುವಾಗ ಒಂದು ಪ್ರಶಾಂತತೆ ಅನುಭವ ಆಗ್ತಾ ಇತ್ತು. ಅದರೊಟ್ಟಿಗೆ ನಮಗೆ ಕೂಡ ನೋಡಲಿಕ್ಕೆ ಸಿಕ್ತು, ಒಂದು ಪಕ್ಷಿ ಒಂದು ಮೀನನ್ನ ಸೇವಿಸ್ತಾ ಹೇಗೆ ತನ್ನ ದೈನಂದಿನ ಆಹಾರವನ್ನ ಸೇವಿಸ್ತಾ ಇತ್ತು. ಅದೇ ಹೊತ್ತಿಗೆ ಒಂದು ಗಿಡುಗ ಕೂಡ ಆ ಮೀನನ್ನ ಎಳೆದುಕೊಳ್ಳಲು ಬರ್ತಾ ಇತ್ತು. ಅಂದ್ರೆ ಸಹಜವಾದ ನೈಸರ್ಗಿಕ ಕ್ರಿಯೆಗಳು ಇವೆಲ್ಲ. ಇವೆಲ್ಲ ನೋಡ್ಲಿಕ್ಕೆ ಸಿಗುದೇ ಅಪರೂಪ ಆಗಿದ್ದಂತಿದೆ ಈಗ. ಸೊ ಇಷ್ಟನ್ನೆಲ್ಲ ನೋಡುವಾಗ ನಮ್ಮ ಒಂದು ಬೋಟ್ ಸಾಗಿದ್ದು ಮ್ಯಾನ್ಗ್ರೋವ್ ಕಾಡುಗಳ ಮಧ್ಯದಲ್ಲಿ, ಅಂದ್ರೆ ಕಾಂಡ್ಲವನ ಸಸ್ಯಗಳ ಮಧ್ಯದಲ್ಲಿ. ಸೊ ಇಲ್ಲಿ ತುಂಬಾನೇ ತಂಪ್ಲಿತ್ತು, ಅದರಿಂದ ನಮಗೆ ಫೋಟೋಸ್ ವಿಡಿಯೋಸ್ಗಳನ್ನು ತೆಗಿಲಿಕ್ಕೆ ಸಾಧ್ಯ ಆಯಿತು. ಹಾಗೆ zone fifty one Kodi ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ತುಂಬಾನೇ ಆದರಣೀಯವಾಗಿ ಇವರು ನಮ್ಮನ್ನ ಬೋಟಲ್ಲಿ ಕೂರಿಸಿ ಈ ಒಂದು ಬೋಟ್ ರೈಡನ್ನು ಪ್ರಾರಂಭಿಸಿದ್ರು. ಇದೇನು ಸ್ಪೀಡ್ ಬೋಟ್ ಆಗಿರಲಿಲ್ಲ, ಸೊ ಕಂಟ್ರಿ ಬೋಟ್ ಆಗಿತ್ತು. ಈ ದೋಣಿಯಲ್ಲಿ ಸಾಗೋದು ಕೂಡ ಅಷ್ಟೇ ಖುಷಿ ಕೊಡ್ತು. ಮತ್ತು ಅವರು ಕೂಡ ತುಂಬಾನೇ ಸ್ಪೋರ್ಟಿವ್ ಆಗಿದ್ರು, ಅವರು ಮ್ಯೂಸಿಕ್ ಪ್ಲೇ ಮಾಡ್ತಾ ಇದ್ರು. ಸೊ ಎಲ್ಲಿ ಕೂಡ ನಮಗೆ ಒಂದು ಗಂಟೆಯ ಟೈಮ್ ಏನು ನಾವು ಸ್ಪೆಂಡ್ ಮಾಡಿದ್ವಿ ಈ ಒಂದು ಬೋಟ್ನಲ್ಲಿ, ಎಲ್ಲಿ ಕೂಡ ಬೋರ್ ಅಂತ ಆಗಲಿಲ್ಲ. ಆ್ಯಂಡ್ ಅಷ್ಟು ಬಿಸಿಲಿನ ತಾಪ ಇದ್ರೂ ಕೂಡ ಈ ಒಂದು ಕಾಡುಗಳ ಮಧ್ಯೆ, ಅದು ತಂಪಾದ ಗಾಳಿಯ ಮಧ್ಯದಲ್ಲಿ ನಮಗೆ ಗೊತ್ತೇ ಆಗಲಿಲ್ಲ ನಾವು ಅಷ್ಟೊಂದು ಬಿಸಿಲಿನಲ್ಲಿ ಈ ಒಂದು ಸಂಚಾರವನ್ನು ಮಾಡಿದ್ದೇವೆ ಅಂತ.
ಮತ್ತೆ ಇಲ್ಲಿ ಪ್ರಕೃತಿಯ ಸೌಂದರ್ಯದ ಬಗ್ಗೆ ತಿಳಿಸಬೇಕು ಅಂತ ಹೇಳಿದರೆ,
ಸುತ್ತಲೂ ಕಾಂಡ್ಲವನದ ಸಸ್ಯಗಳು ಇರೋದ್ರಿಂದ ಇದನ್ನೇನು ಯಾರೂ ಬೆಳೆಸುವಂಥದ್ದಲ್ಲ. ಕಾಂಡ್ಲವನದ ಸಸ್ಯಗಳಲ್ಲಿ ಒಂದು ಬೀಜ ಆಗ್ತದೆ, ಆ ಬೀಜ ಕೆಳಗೆ ಬಿದ್ದು ಪುನಃ ಅಲ್ಲಿ ಸಸ್ಯಗಳು ಸಸಿಗಳು ಮೇಲೆ ಬರ್ತದೆ. ಸೊ ಇದರಿಂದ ಕಾಡುಗಳು ಅಲ್ಲಲ್ಲಿ ಬೆಳೀತಾನೆ ಹೋಗ್ತದೆ. ಇದು ಪಕ್ಷಿಗಳ ವಾಸಸ್ಥಾನಕ್ಕೆ ಹೇಳಿ ಮಾಡಿಸಿದಂಥದ್ದು ಹೇಳ್ಬೋದು. ತುಂಬ ಪಕ್ಷಿಗಳ ಒಂದು ಕಲರವವನ್ನು ಇಲ್ಲಿ ನಾವು ಕೇಳ್ಬೋದು. ಆ್ಯಂಡ್ ಈ ಟೈಮಿಂಗ್ಸ್ನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಇಲ್ಲಿ ಈ ಸೌಲಭ್ಯವನ್ನು ನಾವು ಪಡೆದುಕೊಳ್ಬೋದು. ನಮಗೆ ಕಯಾಕಿಂಗ್ ಮಾಡಲಿಕ್ಕೆ ಹೆದರಿಕೆ ಆಗ್ತದೆ, ಒಬ್ಬರೇ ಇಬ್ಬರೇ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ ಅಂತ ಹೇಳಿದರೆ ನೀವು ಬೋಟ್ ರೈಡನ್ನು ಕೂಡ ಆಪ್ಟ್ ಮಾಡ್ಬೋದು. ಬಟ್ ಕಯಾಕಿಂಗ್ ಮಾಡೋದ್ರಲ್ಲಿ ತುಂಬಾ ಖುಷಿ ಇದೆ, ತುಂಬಾ ಮಜಾ ಇದೆ. ಆ್ಯಂಡ್ ನಾವೇನು ಹೆದರ್ಬೇಕಂತಿಲ್ಲ, ಎಲ್ಲ ಸೇಫ್ಟಿ ಮೆಷರ್ಗಳೊಂದಿಗೆ ಅವರು ನಮ್ಮನ್ನು ಈ ಕಯಾಕಿಂಗಿಗೆ ಕಳಿಸ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಕಯಾಕಿಂಗ್ ಬೋಟಲ್ಲಿ ಅವರ ಒಂದು ನುರಿತ ತಜ್ಞರು ಕೂಡ ಬರ್ತಾರೆ. ಅದರಿಂದ ಯಾವುದೇ ರೀತಿಯ ಹೆದರಿಕೆ ಇರುವುದಿಲ್ಲ. ಆ್ಯಂಡ್ ಸೇಫ್ಟಿ ಮೆಷರ್ಸ್ ಹೇಳುವ ಹಾಗೆ ಲೈಫ್ ಜಾಕೆಟ್ ಕೂಡ ಕೊಟ್ಟಿರ್ತಾರೆ. ಸೊ ಇದರಿಂದ ಯಾವುದೇ ರೀತಿಯ ಅನಾಹುತಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಒಂದು ನಾವು ಇಲ್ಲಿ ಗಮನಿಸಬೇಕು ಏನಂತ ಹೇಳಿದರೆ, ಕಾಂಡ್ಲವನದ ಕಾಡುಗಳಲ್ಲಿ ನೀರು ರಭಸ ಇರುವುದಿಲ್ಲ.
ನೀರಿನ ಅಬ್ಬರಗಳು ಇರ್ಬೋದು ಬೆಳಗಿನ ಜಾವದಲ್ಲಿ ಹಾಗೂ ಸಂಜೆಯ ಟೈಮಲ್ಲಿ ಸ್ವಲ್ಪ ನೀರಿನ ಅಬ್ಬರಗಳು ಇರ್ಬೋದು, ಬಟ್ ರಭಸಗಳು ಇರುವುದಿಲ್ಲ. ಅಂದರೆ ಅಲೆಗಳು ಬೀಸಿ ಬೀಸಿ ಬರದೇ ಇರುವುದರಿಂದ ನಮಗೆ ಸಂಚಾರಕ್ಕೆ ಒಂದು ಅನುವು ಮಾಡಿಕೊಡ್ತದೆ.
ನೀರಿನ ರಭಸ ಇಲ್ಲದೆ ಇರುವುದರಿಂದ ನಮಗೆ ಕಯಾಕಿಂಗ್ ಮಾಡಲಿಕ್ಕೆ, ಅಂದರೆ ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆದರೂ ಕೂಡ ಒಂದು ಕಯಾಕಿಂಗ್ ಮಾಡಲಿಕ್ಕೆ ಬಹಳಷ್ಟು ಈಸಿ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ದೂರದಲ್ಲಿ ನಾವು ಹೋದಾಗ ಅಲ್ಲಿ ನೀರು ತುಂಬ ಕಮ್ಮಿ ಇದ್ದದ್ರಿಂದ ನೀರಿಗೆ ಇಳಿಯುವ ಒಂದು ಆಪ್ಷನ್ ಕೂಡ ಅವ್ರು ನಮಗೆ ಕೊಟ್ಟರು. ಸೊ ನೀರಿನಲ್ಲಿ ಕೂಡ ನಾವು ಸ್ವಲ್ಪ ಆಟ ಆಡ್ಬೋದು. ಇಲ್ಲಿ ನಾವು ಇಬ್ಬರೇ ಹೋಗಿದ್ರಿಂದ ಅಂತ ಆಟ ಆಡಲಿಕ್ಕೇನೂ ಆಗಲಿಲ್ಲ. ಬಟ್ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಹೋದರೆ ಒಳ್ಳೆಯ ಟೈಮನ್ನು ಕಳಿಬೋದು. ನಾವು ಬೋಟ್ ರೈಡಿಂಗ್ ತಗೊಂಡ್ರು ಕೂಡ ಮತ್ತೆ ಕೆಲವರು ಇಲ್ಲಿ ಸಾಹಸಿಗಳು, ಅಂದರೆ ಅಡ್ವೆಂಚರಸ್ ಫೀಲ್ ಮಾಡುವವರು ಕಯಾಕಿಂಗನ್ನು ತಗೊಂಡಿದ್ರು. ಸೊ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಯಾರಿಗೂ ಕೂಡ ಕಯಾಕಿಂಗ್ನಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರುವುದಿಲ್ಲ. ಸೊ ಇದೊಂದು ಅಭೂತಪೂರ್ವವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ, ನಾವೇ ಈ ಪೆಡ್ಲಿಂಗನ್ನು ಮಾಡ್ಕೊಂಡು ಹೋಗೋದ್ರಿಂದ ಕಯಾಕಿಂಗ್ ಅಂತ ಹೇಳುವಂಥದ್ದು ಒಂದು ರೋಮಾಂಚಕಾರಿ ಅನುಭವವನ್ನು ಖಂಡಿತವಾಗಿ ನೀಡ್ತದೆ. ಯಾಕೆಂದರೆ ಕಯಾಕಿಂಗನ್ನು ಮಾಡುವಾಗ ನಮ್ಮೊಟ್ಟಿಗೆ ಎಕ್ಸ್ಪೀರಿಯನ್ಸ್ ಇರುವವರು ಅಂತ ಏನಿರೋದಿಲ್ಲ. ನಾವೇ ಈ ಒಂದು ಪ್ಯಾಡ್ಲಿಂಗ್, ಅಂದರೆ ಪ್ಯಾಡಲ್ ಬೋಟನ್ನು ಯಾವ ರೀತಿಯಲ್ಲಿ ಮೂವ್ ಮಾಡ್ಕೊಂಡು ಹೋಗ್ತೇವೆ, ಯಾವ ಸೈಡಿಗೆ ಹೋಗ್ತೇವೆ ಅಂತ ಹೇಳೋದು ಡಿಪೆಂಡ್ ಆಗಿರ್ತದೆ. ಸೊ ಇದೊಂದು ವಿಶೇಷವಾದ ಅನುಭವವನ್ನು ಪ್ರತಿಯೊಬ್ಬರಿಗೆ ನೀಡ್ತದೆ ಅಂತ ಹೇಳ್ಬೋದು. ಇಷ್ಟನ್ನೆಲ್ಲ ನೋಡುವಾಗ ನಮಗೂ ಕೂಡ ಇಲ್ಲಿಗೆ ಹೋಗಬೇಕು, ಈ ಪ್ಲೇಸಲ್ಲಿ ಎಂಜಾಯ್ ಮಾಡಬೇಕು, ರಜೆಯ ಸ್ವಲ್ಪ ಹೊತ್ತನ್ನಾದರೂ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಈ ನೇಚರಲ್ಲಿ ಕಳಿಬೇಕು ಅಂತ ಎಣಿಸುವಂಥದ್ದು ಸಹಜ. ಸೊ ಯಾರಿಗೆಲ್ಲ ಇಲ್ಲಿಗೆ ಬರಬೇಕು ಅವರಿಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಈ ಒಂದು ಸ್ಥಳದ ವಿವರವನ್ನು ಕೂಡ ಹಾಕಿರ್ತೇನೆ. ಸೊ ನೀವು ಅದನ್ನು ಕೂಡ ಫಾಲೋ ಮಾಡಿ ಇಲ್ಲಿ zone fifty one ಕೋಡಿಗೆ ಬಂದು ವಿಸಿಟ್ ಮಾಡ್ಬೋದು. ಆ್ಯಂಡ್ ನನ್ನ ಫ್ರ್ಯಾಂಕ್ ಸಜೆಷನ್ ಏನು ಅಂತ ಹೇಳಿದರೆ, ನಮಗೆ ಬಿಸಿಲಿರಬಾರ್ದು, ನಾವು ತುಂಬ ಖುಷಿಯಲ್ಲಿ ಇದನ್ನು ಎಂಜಾಯ್ ಮಾಡಬೇಕು ಅಂತ ಹೇಳಿದರೆ ನೀವು ಬೆಳಗಿನ time six to eight thirty ತನಕ ನೀವು ಬರ್ಬೋದು. ಆ್ಯಂಡ್ ಸಂಜೆಯ ಹೊತ್ತು ನಾಲ್ಕು ಗಂಟೆ ನಂತರ ನೀವಿಲ್ಲಿ ಬಂದರೆ ನೀವು ತುಂಬ ಖುಷಿಯಲ್ಲಿ ಈ ಒಂದು ಟೈಮನ್ನು ಮೆಮೊರೇಬಲ್ ಮಾಡ್ಬೋದು ಅಂತ ಹೇಳ್ತೇನೆ. ಹೀಗೆ ಸುಮಾರು ಒಂದು ಗಂಟೆಗಳ ಬೋಟ್ ರೈಡ್ನ ನಂತರ ಈ ಒಂದು ಮ್ಯಾನ್ಗ್ರೋವ್ಸ್ ಕಾಡುಗಳ ಮಧ್ಯದಲ್ಲಿ ಆ ನೀರಿನಲ್ಲಿ ತುಂಬಾ ಖುಷಿಯನ್ನು ಪಟ್ಟು ನಾವು ಈ ಒಂದು ಬೋಟ್ ರೈಡನ್ನು ಮಾಡಿದ್ವಿ. ತುಂಬಾ ಖುಷಿ ಆಯಿತು ನಮಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಸಖತ್ತಾಗಿರುವಂತಹ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಮಾಡಿದೆ. ಬಹಳಷ್ಟು ಒಂದು ಸುಂದರವಾದ ಅದ್ಭುತವಾದ ಒಂದು ಅನುಭವ ಅಂತ ಹೇಳ್ಬೋದು. ನಾವು ಆ್ಯಕ್ಚುಲಿ ಹೋಗಿದ್ದು ಬೋಟ್ ರೈಡಿಗೆ. ಆ್ಯಂಡ್ ಕಯಾಕಿಂಗ್ ಮಾಡಿದ್ರಂತೂ ಮತ್ತಷ್ಟು ಖುಷಿಯನ್ನು ಕೊಡ್ತದೆ ಅಂತ ಹೇಳ್ಬೋದು. ಆ್ಯಂಡ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಬಂದರೆ ಈ ಒಂದು ಅದು ಸಹ ಒಂದು ಸಂಜೆಯ ಟೈಮ್ ಅಥವಾ ಆರು ಗಂಟೆಯಿಂದಲೇ ಇಲ್ಲಿ ಓಪನ್ ಆಗ್ತದೆ. ಸೊ ಆರು ಗಂಟೆ ಒಳಗೆ ನಾವಿಲ್ಲಿ ಬಂದರೆ ಮತ್ತಷ್ಟು ಖುಷಿಯನ್ನು ಕಾಣ್ಬೋದು ಅಂತ. ಕೇವಲ ಸಂಡೇಸ್ ಮಾತ್ರ ಓಪನ್ ಇರುವಂಥದ್ದಲ್ಲ, ವಾರದ ಎಲ್ಲ ದಿನ ಕೂಡ ಇಲ್ಲಿ ಓಪನ್ ಇರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿನ ಸ್ಟಾಫ್ ಇರ್ಬೋದು, ಎಲ್ಲರೂ ಕೂಡ ತುಂಬ ಚಂದವಾದ ರೀತಿಯಲ್ಲಿ ಈ ಒಂದು ಬೋಟಿಂಗ್ ಬೋಟ್ ರೈಡಿಗೆ ನಮಗೆ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಹೆದರ್ಬೇಕಂತಿಲ್ಲ, ಈವನ್ ಕಯಾಕಿಂಗಲ್ಲಿ ನಾವು ಹೆದರ್ಬೇಕಂತಿಲ್ಲ. ಕಯಾಕಿಂಗಿಗೆ ಕಳಿಸುವಾಗ ಅವರು ಕೂಡ ಅಂದರೆ ನಮ್ಮೊಟ್ಟಿಗೆ ಬರ್ತಾರೆ ಮತ್ತೊಂದು ಬೋಟ್ನಲ್ಲಿ. ಸೊ ಯಾವುದೇ ರೀತಿಯ ಹೆದರಿಕೆ ಇರೋದಿಲ್ಲ. ಆ್ಯಂಡ್ ಎಲ್ಲ ಸೇಫ್ಟಿ ಮೆಷರ್ಸನ್ನು ಸಹಿತ ನಮ್ಮನ್ನು ಅವರು ಕಳಿಸುವಂಥದ್ದು. ಸೊ ನೀರು ಕೂಡ ಅಷ್ಟೇನು ತುಂಬ ಹಾರ್ಶ್ ಆಗಿರೋದಿಲ್ಲ. ಸೊ ಒಳ್ಳೆ ರೀತಿಯಲ್ಲಿ ಒಂದು ಎಕ್ಸ್ಪೀರಿಯನ್ಸನ್ನು ಮಾಡ್ಬೋದು ಅಂತ ನಿಮಗೂ ಕೂಡ ಇಷ್ಟ ಆಗ್ತದೆ ಅಂತ ಎಣಿಸ್ತಾ ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ zone fifty one Kodi.
ಈ ಕಂಟೆಂಟ್ ನಿಮಗೂ
So ಎಲ್ಲರೂ ಕೂಡ ಫ್ಯಾಮಿಲಿ ಫ್ರೆಂಡ್ಸ್ ಬನ್ನಿ, ಎಂಜಾಯ್ ಮಾಡಿ. ನೀವು ಕೂಡ ಬನ್ನಿ, ನಿಮ್ಮವರನ್ನು ಕೂಡ ಕರೆತನ್ನಿ ಅಂತ ಹೇಳ್ತಾ this is Sneha Pai from Content Diaries signing off.
ಮಾಡಿ ಬೆಳೆ